ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮನೆ ಅಡುಗೆಗೆ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋದಲ್ಲೊಂದು ರಾಗಿ ಹಲ್ವ ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಹೊಸಬ್ರು ಯಾರೇ ನಮ್ಮ ಚಾನಲ್ ನೋಡ್ತಾಯಿದ್ರು ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಈಗ ಮಾಡುವ ವಿಧಾನ ಹೇಗೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ನಾನು 1 ಕಪ್ ಆಗೋಷ್ಟು ರಾಗಿ ಹಿಟ್ಟನ್ನ ತೊಗೊಂಡಿದ್ದೀನಿ. ನಾವು ಮಿಕ್ಸಿಲಿ ರುಬ್ಬೋದು ಆ ಥರ ಏನೂ ಇಲ್ಲ, ಜಸ್ಟ್ ಇದನ್ನು ಕಲಸಿ ಇಡೋಣ. ಕೆಲವರು ಮಿಕ್ಸಿಲೆಲ್ಲ ರುಬ್ತಾರೆ, ರಾಗಿ ತೊಗೊಂಡು ರುಬ್ಬಿ ನೆನೆಸಿ ಮಾಡ್ತಾರೆ. ಇದಕ್ಕೆ ನಾನು 1 ಬೌಲ್ ರಾಗಿ ಹಸಿಟ್ಟಿಗೆ 1 ಬೌಲು ನೀರು ಕೂಡ ಹಾಕೋತಾ ಇದ್ದೀನಿ. 1.5 ಕಪ್ ಆಗೋಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಇದಿಷ್ಟನ್ನು ಕಲಸಿ ಇಟ್ಬಿಡಬೇಕು. ನುಣ್ಣಗೆ ಗಂಟಿಲ್ಲದೆ ಇದ್ದಂಗೆ ತೆಳ್ಳಗೆನೆ ಇದನ್ನೇ ಕಲಿಸ್ಕೊಂಡು ಬಿಟ್ಬಿಡ್ಬೇಕಾಗೇನೆ. ನೋಡಿ, ಈಗ ನೀರಲ್ಲಿ ಕಲಸಿ ಇಟ್ಟಿದ್ದೀವಿ ಅಷ್ಟೇ. ಇದೊಂದು ಅರ್ಧ ಗಂಟೆ ನೆನೆದ್ರೆ ಸಾಕು ನಮಗೆ. ಇದನ್ನು ರುಬ್ಬೋ ಥರ ಏನಿಲ್ಲ, ಜಸ್ಟ್ ನೆಂದರೆ, ಚೆನ್ನಾಗಿ ನೆಂದರೆ ಸಾಕು. ನಾವು ಇದನ್ನು ನೆನೆಯೋಕ್ಕೆ ಬಿಡೋಣ. ಬನ್ನಿ ಫ್ರೆಂಡ್, ನೆನೆಸಿಟ್ಟಿರುವಂಥ ರಾಗಿ ಹಸಿಟ್ಟು ಅರ್ಧ ಗಂಟೆ ಆಗಿದೆ. ಇದು ಚೆನ್ನಾಗಿ ನೆಂದು ಇದೆ ಕೂಡ, ನೆಂದರೆ ಸಾಕು. ಈಗ ಇದನ್ನು ನಾವು ಒಂದು ಪಾತ್ರೆಗೆ ಶೋಧಿಸ್ಕೊಳ್ಳೋಣ. ಒಂದು ಜರಡಿ ಇಟ್ಟು ಇದನ್ನು ಶೋಧಿಸ್ಕೋಬೇಕು. ಒಂದು ಕಾಟನ್ ಬಟ್ಟೆ, ವೈಟ್ ಬಟ್ಟೆ, ಆ ಥರ ಬಟ್ಟೆ ಸಿಕ್ಕಿದ್ರೆ ಆ ಥರ ಬಟ್ಟೆಲೂ ಕೂಡ ಶೋಧಿಸ್ಕೋಬೋದು. ನಾವು ಜಸ್ಟ್ ನೆನೆಯೋಕ್ಕೆ ಬಿಟ್ಟರೆ ಸಾಕು. ಒಂದು ಅರ್ಧ ಗಂಟೆ 1 ಅವರು ನೆಂದಷ್ಟು ಹಾಲು ಚೆನ್ನಾಗಿ ಸಿಗುತ್ತೆ ನಮಗೆ. ನೋಡಿ ಎಷ್ಟು ಹಾಲು ಬಂದಿದೆ ಅಂತ. ನಮಗೆ ತರಿನೂ ಕೂಡ ಜಾಸ್ತಿ ಸಿಗೋಲ್ಲ. ಈ ಥರ ಸಣ್ಣ ಜಾಲರಿಲಿ ಸೋಸ್ಕೊಳೋದ್ರಿಂದ ತರಿನೂ ಜಾಸ್ತಿ ಸಿಗೋಲ್ಲ ನಮಗೆ. ನೋಡಿ, ಈಗ ನಮಗೆ ಅದರ ತರಿ ಮಾತ್ರ ಒಂದು ಸ್ವಲ್ಪ ಸಿಕ್ಕಿದೆ ಅಷ್ಟೇ, ಇಷ್ಟಷ್ಟೇ ಸಿಕ್ಕಿರೋದು. ಚೆನ್ನಾಗಿ ನೆನೆಯೋಕೆ ಬಿಟ್ಟು ಮಾಡಿದ್ರೆ ಈ ಥರ ಶೋಧಿಸ್ಕೊಂಡ್ರೆ ಇಷ್ಟೇ ಇಷ್ಟು ಸಿಗುತ್ತೆ ಅಷ್ಟೇ. ಇದು ವೇಸ್ಟು ಅಷ್ಟೇ. ಇದನ್ನು ಸೈಡ್ಗಿಟ್ಟು ನಾವು ಹಾಲು ಮಾತ್ರ ತಗೊಳ್ಳೋಣ. ಬನ್ನಿ, ಈಗ ನಾನು ಒಂದು ಪಾತ್ರೆನ ಇಟ್ಟಿದ್ದೀನಿ. ಆ ಪಾತ್ರೆಗೆ 1 ಕಪ್ ಆಗೋಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ಬೆಲ್ಲ ಜಸ್ಟ್ ನಾವು ಕರಗಿಸ್ಕೊಂಡ್ರೆ ಸಾಕು. ಬೆಲ್ಲ ಕರಗ್ಸೋಕ್ಕೋಸ್ಕರ ಒಂದು ಅರ್ಧ ಕಪ್ ಆಗೋಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಬನ್ನಿ, ಈಗ ಬೆಲ್ಲ ಕರಗಕ್ಕೆ ಇಟ್ಟಿದ್ದೀವಿ. ಬೆಲ್ಲ ಕರಗಲಿ ಚೆನ್ನಾಗಿ.
ಈ ರೀತಿ ನೀರಲ್ಲಿಟ್ಟು ಕಾಯಕ್ಕಿಟ್ರೆ ಬೆಲ್ಲ ಬೇಗ ಕರ್ಗೋಗುತ್ತೆ. ಈಗ ನಾವು ಇನ್ನೊಂದು ಕಡೆ ಒಂದು ಬಾಣಲಿನ ಇಟ್ಟಿದ್ದೀವಿ. ಆ ಬಾಣಲಿಗೆ ನಾವು ರಾಗಿ ಹಾಲು ಏನು ತೊಗೊಂಡಿದ್ವೋ ರಾಗಿ ಹಾಲನ್ನೆಲ್ಲ ಹಾಕ್ಕೊಳ್ಳೋಣ. ಇದನ್ನು ತಿರುಗಿಸ್ತಾ ಇರಬೇಕು. ಇದು ಎಷ್ಟೊಂದು 10-15 ನಿಮಿಷದೊಳಗೆಲ್ಲ ಗಟ್ಟಿಯಾಗಿ ಹೋಗುತ್ತೆ. ಈ ರೀತಿ ಕೈ ಆಡಿಸ್ತಾ ಇರಬೇಕು. ಕೈ ಆಡಿಸ್ಲಿಲ್ಲ ಅಂದರೆ ಸೀದೋಗುತ್ತೆ, ತಳ ಹಿಡಿದ್ಬಿಡುತ್ತೆ. ಅದಕ್ಕೆ ತಿರುಗಿಸ್ತಾ ಇರಬೇಕು. ನಾನ್ ಸ್ಟಿಕ್ ಬಾಣಲಿ ಆಗೋದ್ರಿಂದ ಸ್ವಲ್ಪ ತಳ ಹಿಡಿಯೋದು ಕಡಿಮೆ ಇರುತ್ತೆ. ನಾವು ಸಿಲ್ವರ್ ಬಾಣಲಿ ಆ ಥರ ಎಲ್ಲ ಬಾಣಲಿಲಿ ಮಾಡ್ತೀವಿ ಅಂದರೆ ತಳ ಹಿಡಿಯೋ ಚಾನ್ಸಸ್ಸು ಜಾಸ್ತಿನೇ ಇರುತ್ತೆ. ಲೋ ಫ್ಲೇಮ್ ಇಟ್ಕೊಂಡು ಈ ರೀತಿ ಕೈ ಆಡಿಸ್ತಾ ಇರಬೇಕು. ನೋಡಿ, ಈ ಕಡೆ ಬೆಲ್ಲನೂ ಕೂಡ ಕರಗಿದೆ. ಕರಗಿದ್ರೆ ಸಾಕು. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈ ಕಡೆ ರಾಗಿ ಹಾಲು ಕೂಡ ಗಟ್ಟಿ ಆಗ್ತಾ ಬರ್ತಾ ಇದೆ. ಇದಕ್ಕೆ ನಾವು ಕರಗಿಸ್ಕೊಂಡಿರೋಂಥ ಬೆಲ್ಲನ ಒಂದು ಜಾಲರಿ ಇಟ್ಕೊಂಡು ಈ ರೀತಿ ಹಾಕ್ಕೋಬೇಕು. ಶೋಧಿಸ್ದಂಗಾಗುತ್ತೆ. ಈ ರೀತಿ ಹಾಕೊಳ್ಳೋದ್ರಿಂದ ಕಲ್ಲು ಅವೆಲ್ಲ ಕಡ್ಡಿ ಕಸ ಕಲ್ಲು ಏನೇ ಇದ್ದರೂ ಅದು ಜರಡಿಲೇ ಉಳ್ಕೊಳ್ಳುತ್ತೆ. ಈಗ ಹಾಕಿ ಚೆನ್ನಾಗಿ ತಿರುಗಿಸ್ಬೇಕು. ತುಂಬ ಬೇಗನೆ ಆಗುವಂಥ ರೆಸಿಪಿ. ಎಲ್ಲನೂ ಚೆನ್ನಾಗಿ ರಾಗಿ ಮತ್ತು ಬೆಲ್ಲ ಎರಡು ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ತಿರುಗಿಸೋದ್ರಿಂದ ಈ ರೀತಿ ಗಟ್ಟಿಗೆ ಬಂದಿದೆ. ಈ ರೀತಿ ಗಟ್ಟಿ ಆಗಬೇಕು. ನೋಡಿ, ಬಾಣಲಿಗೂ ಕೂಡ ಕಚ್ಕೋತಾ ಇಲ್ಲ. ಈಗ ನಾವು ತುಪ್ಪನ ಹಾಕೊಳ್ಳೋಣ. ತುಪ್ಪನ ಇದಕ್ಕೆ ಮೊದಲು ಒಂದು ಸ್ಪೂನಷ್ಟು, ಒಂದೂವರೆ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ತಿರುಗಿಸ್ಬೇಕು. ತುಪ್ಪ ಹಾಕೋದ್ರಿಂದ ಸುತ್ತ ಏನು ಕಚ್ಕೊಂಡಿರುತ್ತೋ ಅದೆಲ್ಲ ಬಿಟ್ಕೊಳ್ಳುತ್ತೆ. ಈಗ ಮತ್ತೆ ಇನ್ನೊಂದು ಸಲ ಇನ್ನೊಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಹಾಕಿದಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿರುತ್ತೆ. ತುಪ್ಪ ಜಾಸ್ತಿ ಇದ್ದಷ್ಟು ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ. ನಮ್ಗೆ ಹಲ್ವ ಕೂಡ ತುಂಬ ನೀಟಾಗಿ ಚೆನ್ನಾಗಿ ಬರುತ್ತೆ. ಈಗೆಲ್ಲ ಆಗಿದೆ, ಸಾಕು. ನೋಡಿ, ಬಾಣಲಿಗೆ ಕಚ್ಕೋತಾನೆ ಇಲ್ಲ, ಚೆನ್ನಾಗಿ ಬಿಟ್ಟಿದೆ ಇದು. ಈ ರೀತಿ ಆದಮೇಲೆ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ನಾನೊಂದು ಡಬ್ಬಕ್ಕೇನೆ ತುಪ್ಪ ಸವರಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಇದನ್ನೆಲ್ಲ ಹಾಕ್ಕೊಳ್ಳೋಣ.
ಬನ್ನಿ, ಈಗ ನಾನು ಒಂದು ಡಬ್ಬಕ್ಕೇನೆ ತುಪ್ಪ ಸವರಿ ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ಹಲ್ವಾನೆಲ್ಲ ನಾವು ಇದ್ರೊಳಗೆ ಹಾಕ್ಕೊಳ್ಳೋಣ. ಈ ಥರ ಡಬ್ಬಕ್ಕೆ ಹಾಕ್ಕೊಳೋದ್ರಿಂದ ನಮಗೆ ಶೇಪು ಕೂಡ ನೀಟಾಗಿ ಬರುತ್ತೆ.
ನೋಡಿ, ಈ ರೀತಿ ಎಲ್ಲ ಹಲ್ವನೂ ಈ ರೀತಿ ಒಂದು ಡಬ್ಬಕ್ಕೆ ಹಾಕಿ ಸೈಡಲ್ಲಿ ಇಟ್ಬಿಟ್ರೆ ನಮಗೆ ಕಟ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಇದು 1 ಅವರ್ ಅಥವಾ ಅರ್ಧ ಗಂಟೆ ರೆಸ್ಟ್ ಆಗಬೇಕು, ರೆಸ್ಟ್ ಮಾಡೋಕ್ಕೆ ಬೇಡಣ. ಬನ್ನಿ ಫ್ರೆಂಡ್, ರಾಗಿ ಹಲ್ವ ಆರಕ್ಕೆ ಅಂತ ಇಟ್ಟಿದ್ದು ತಣ್ಣಗಾಗಿದೆ ಕೂಡ. ಈಗ 1 ಅವರಿಂದ ತಣ್ಣಗಾಗಿಬಿಟ್ಟಿದ್ದು, ಇದು ತಣ್ಣಗಾಗಿದೆ. ಈಗ ಇದೊಂದು ಪ್ಲೇಟ್ಗೆ ನಾವು ಹಾಕ್ಕೊಳ್ಳೋಣ. ನೋಡಿ, ಎಷ್ಟು ನೀಟಾಗಿ ಬಂದಿದೆ. ನಮಗಿದನ್ನು ಯಾವ ಶೇಪಲ್ಲಿ ಬೇಕಾದ್ರೂ ಕಟ್ ಮಾಡ್ಕೋಬೋದು. ಬನ್ನಿ ಫ್ರೆಂಡ್, ರುಚಿಕರವಾಗಿರುವಂತಹ ಆರೋಗ್ಯಕರವಾಗಿರುವಂತಹ ರಾಗಿ ಹಲ್ವ ರೆಡಿಯಾಗಿದೆ. ನಾನು ಈ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ. ನೀವು ಇನ್ನೂ ಕೂಡ ಸಣ್ಣ ಪೀಸಲ್ಲಾಗೂ ಮಾಡ್ಕೋಬೋದು. ಇದು ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಈಗಿನ ಮಕ್ಕಳು ಮುದ್ದೆ ಅಂತೂ ಇಷ್ಟಪಡಲ್ಲ. ಈ ರೀತಿ ಹಲ್ವ ಮಾಡಿಕೊಟ್ರೆ ಸ್ವೀಟಾಗಿ ತುಂಬ ಇಷ್ಟಪಟ್ಟು ತಿಂತಾರೆ. ದೊಡ್ಡವರು ಮಕ್ಕಳು ಎಲ್ಲರೂ ಕೂಡ ತಿನ್ಬೋದು. ನಮ್ಮದು ಬ್ಲ್ಯಾಕ್ ಕಲರ್ ಇದೆ ಅಷ್ಟೇ, ಯಾಕೆಂದರೆ ನಾವು ಹೈಜಿನಿಕ್ ಬೆಲ್ಲ ಅಂತ ಸಿಗುತ್ತಲ್ಲ, ಅದನ್ನು ಹಾಕಿ ಮಾಡಿರೋದ್ರಿಂದ ನಾವು ಈ ಥರ ಕಲರ್ ಇದೆ ಅಷ್ಟೇ. ತುಂಬ ರುಚಿಯಾಗಿದೆ, ಬೆಲ್ಲದ್ದು ಟೇಸ್ಟು ಸಖತ್ತಾಗಿದೆ. ಒಂದು ಸಲ ಟ್ರೈ ಮಾಡಿ ಈ ವಿಧಾನದಲ್ಲೂ. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ friends. Thank you friends, next ವಿಡಿಯೋದಲ್ಲಿ ಸಿಗೋಣ.